ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ
ಈ ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಅದು ಸಸಿಯನ್ನು ನಮ್ಮ ಈ ಪರಿಸರದ ನಮ್ಮ ಒಂದು ಆವರಣದಲ್ಲಿ ನೆಡಲಾಗುತ್ತದೆ. ಅದಕ್ಕೆ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಆ ಸಸಿಗೆ ನೀರೆರೆಯುವ.
ಚನ್ನವೀರ ಕೈಲಾಸ ದೇವರ.
ನಮ್ಮ ನಿಮ್ಮೆಲ್ಲರ ಬಹಳ ದಿವಸದ ಬೇಡಿಕೆಯಂತೆ ನಾವು ಏನು ಪರಮ ಪೂಜ್ಯರು ಹಾರಕೂಡ ಅಪ್ಪವರು ನಮ್ಮ ಢೋಣೇಶ್ವರ ದೇವಕ್ಕೆ ದೇವಸ್ಥಾನಕ್ಕೆ ಈ ಜಪಯಜ್ಞ ಕಾರ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಂತ ಸುಮಾರು ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೂ ನಮ್ಮ ಇದೀಗ ನಮ್ಮ ಅದು ಭಾಗ್ಯವನ್ನು ಕಲ್ಪಿಸಿದೆ. ನಾವು ದಶ ದೀಪಾವಳಿ ಆದ ಮೇಲೆ ಪರಮ ಪೂಜ್ಯರನ್ನ ನಾವು ಭೇಟಿ ಮಾಡಿ ನಾವು ಒಂದು ದಿನಾಂಕವನ್ನು ಪಡೆದಿರ್ತೇವೆ. ಅದರಂತೆ ಪರಮ ಪೂಜ್ಯರು ಇವತ್ತು ಆಗಮಿಸಿದ್ದಾರೆ. ಅವರದ್ದು ಇದು ಸಿಗಂಗಿಲ್ಲ. ದಿವಸಗಳ ದಿನಾಂಕಗಳು ಮೊದಲೇ ನಿಗದಿಯಾಗಿರ್ತಾವ. ಆ ವರ್ಷ ವರ್ಷ ಪೂರ್ಣದಲ್ಲಿ ದಿನಾಂಕಗಳನ್ನು ನಿಗದಿಯಾಗಿರ್ತಾವ. ಅದಕ್ಕೆ ನಮಗೆ ಅವು ಸಿಗ್ತಾ ಇಲ್ಲ. ನಾವು ಪ್ರತಿ ವರ್ಷ ನಾವು ಜಪಯಜ್ಞ ಕಾರ್ಯಕ್ರಮ ಸಂದರ್ಭದಲ್ಲಿ ನಾವು ಕೇಳ್ಕೊಂಡಾಗ ಅದು ಸಿ ನಮಗೆ ಅವರಿಗೆ ಇದು ಆಗ್ತಾ ಇದ್ದಿಲ್ಲ. ಈ ವರ್ಷ ನಾವೆಲ್ಲ ಬಹಳ ಸೌಭಾಗ್ಯವತಿಯನ್ನು ವಂತರು ಅಂತ ನಾ ಈ ಸದ್ಯ ಹೇಳ್ತೀನಿ. ಪರಮ ಪೂಜ್ಯರು ನಮಗೆಲ್ಲ ಒಂದು ದರ್ಶನ ಕೊಟ್ಟು ನಮ್ಮನ್ನೆಲ್ಲ ಪುನೀತ ಮಾಡಲು ಈಗ ಆಗಮಿಸಿದ್ದಾರೆ. ಆ ಪರಮ ಪೂಜ್ಯರಿಗೆ ಸಮಸ್ತ ಡೊಣಗಾಪುರ ನಾಗರಿಕರ ವತಿಯಿಂದ ಹಾಗೂ ನಮ್ಮ ದೇವಸ್ಥಾನ ಕಮಿಟಿಯಿಂದ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕವಾಗಿ ಪ್ರಣಾ ಸ್ವಾಗತ ಹಾಗೂ ಅವರ ಚರಣ ಕಮಲಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ ಪುಸ್ತಕವನ್ನು ಓದಬೇಕು. ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯ ಹಾರಕೂಡ ಅಪ್ಪವರು ಇದೀಗ ಉದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಪುಸ್ತಕ ಜೋರಾದ ಚಪ್ಪಾಳೆಯನ್ನು ತಟ್ಟರಿ. ಪುಸ್ತಕವನ್ನು ಬಿಡುಗಡೆಯಾಗುತ್ತದೆ. ಡೋಣಗಾಪುರ ದರ್ಶನ, ಡೋಣಗಾಪುರ ದರ್ಶನ ಪುಸ್ತಕ ಡೋಣಗಾಪುರ ದರ್ಶನ ಬಿಡುಗಡೆಯಾಗ್ತಾ ಇದೆ. ತಾವೆಲ್ಲರೂ ಜೋರಾದ ಮತ್ತೊಮ್ಮೆ ಚಪ್ಪಾಳೆಯನ್ನು ತಟ್ಟಬೇಕು. ಶ್ರೀ ರಾಚೋಟಿ ಶಿವಾಚಾರ್ಯರು, ಅವರ ಪರಮ ಪೂಜ್ಯ ರಾಜೇಶ್ವರ ಶಿವಾಚಾರ್ಯರು, ನಾನು ಈ ಋಣವನ್ನು ತೀರಿಸಬೇಕು, ನಾನು ಇಲ್ಲಿ ಸೇವೆ ಸಲ್ಲಿಸುವಂತ ನನ್ನ ಸಂಕಲ್ಪ ಇತ್ತು. ನಲವತ್ತು ವರ್ಷಗಳ ನಂತರ ಈ ಸಂಕಲ್ಪ ನನ್ನ ಈಡೇರಿದೆ ಅಂತ ಮಾತುಗಳನ್ನು ಕೂಡ ಅವರ ನಿನ್ನ ಪ್ರವೇಶನದಲ್ಲಿ ಹೇಳಿರ್ತಾರೆ. ರಾಜೇಶ್ವರ ಶಿವಾಚಾರ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಶಿವಾಚಾರ್ಯ ಮಹಾರಾಜ್ ಕಿ, ಸದ್ಗುರು ರಾಜೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ ಕೂಡ ಅವರು ಆಶೀರ್ವಾದ ಮಾಡಲಿದ್ದಾರೆ. ಈ ಪುಸ್ತಕ ಬರೆಯಲು ಧನ ಸಹಾಯವನ್ನು ಶ್ರೀ ಬಾಬುರಾವ್ ವೀರಸಂಗಪ್ಪ ವೀರಶೆಟ್ಟಿ ಅವರು ಮಾಡಿರ್ತಾರೆ. ಸುಮಾರು ಒಂದು ಲಕ್ಷ ರೂಪಾಯಿಯನ್ನು ಧನ ಸಹಾಯವನ್ನು ಮಾಡಿರ್ತಾರೆ ಈ ಪುಸ್ತಕ ಸಲುವಾಗಿ. ಆಶೀರ್ವದಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ಪರಮ ಪೂಜ್ಯರು ಆಶೀರ್ವಾದಿಸ್ತಾ ಇದ್ದಾರೆ.
ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ ನಡೆದಾಡುವ ನೀನೆ ಮಹೇಶ್ವರ, ನಡೆದಾಡುವ ನೀನೆ ಮಹೇಶ್ವರ.
ಡೋಣಗಾಪುರ ದರ್ಶನ ಅಂತೇಳಿ ಬರೆದಿದ್ದೀನಿ. ಇವತ್ತೇನಪ್ಪ ಅಂದ್ರೆ ಸನ್ನಿಧವ್ರಿಗೆ ಒಪ್ಸಿದ್ದೆವು ನೋಡ್ರಿ. ನಮ್ಮ ಹಾರ್ಕೂಡ ಚನ್ನಬಸವ ಸ್ವಾಮಿಗಳು ನಮ್ಮ ಬೀಗರವರು, ಹ್ಯಾಂಗ ಬೀಗ್ರ ಅಂದ್ರಿ, ಅವ್ರ ಶಿಶು ಮಕ್ಕಳನ್ನು ನನ್ನ ಮಗನಿಗೆ ಕೊಡಿಸ್ಯಾರ, ಕೊಟ್ಟು ಮದುವೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಬೀಗರವರು, ಹೆಣ್ಣು ಕೊಟ್ಟು ಮಾವಂದಿರವರು. ಅದಕ್ಕಾಗಿ ಅಪ್ಪವ್ರು ಏನಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಇದೇ ಊರಾಗಪ್ಪ ಅಂದ್ರೆ ಎರಡು ವರ್ಷ ಎಂಟು ತಿಂಗಳ ಸೇವೆ ಮಾಡಿದ್ದೀನಿ.
ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮಿ ರಾಜೇಶ್ವರ ಶಿವಾಚಾರ್ಯರು ಆಶೀರ್ವಚನ ಮಾಡ್ತಿದ್ದಾರೆ. ಅದ ನಂತರ ಪರಮ ಪೂಜ್ಯರ ದರ್ಶನ ಇದೆ. ತಾವೆಲ್ಲರೂ ದಯವಿಟ್ಟು ಶಾಂತ ರೀತಿ ಕೂತ್ ಕೂತ್ಕೊಳ್ಬೇಕು.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಜಗದಾದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಡೊಣಗೋಪುರ ಗ್ರಾಮದಲ್ಲಿ ಶ್ರೀ ಡೋಣೇಶ್ವರ ಸಾನ್ನಿಧ್ಯದಲ್ಲಿ ನಿರಂತರವಾಗಿ ನಲವತ್ತೆರಡು ವರ್ಷಗಳಿಂದ ಪ್ರತಿ ವರ್ಷ ರಾಮನವಮಿಯಿಂದ ಈ ಹನುಮಾನ ಜಯಂತಿ ಪೂರ್ಣಿಮಾದವರೆಗೆ, ಚೈತ್ರ ಪೂರ್ಣಿಮಾದವರೆಗೆ ಏಳು ದಿವಸದ ಪಂಚಾಕ್ಷರಿ ಮಹಾಮಂತ್ರ ಜಪಯಜ್ಞ ಕಾರ್ಯಕ್ರಮ ನಿರಂತರವಾಗಿ ಸಾಗಿ ಬರ್ತಾ ಇದೆ. ಇಂತಹ ಒಂದು ಭವ್ಯ ದಿವ್ಯವಾದಂತಹ ಕಾರ್ಯಕ್ರಮಕ್ಕೆ ಅಧಿದೈವತವಾದಂತಹ ಡೋಣೇಶ್ವರನ ವಂದಿಸಿ ಈ ಎಲ್ಲ ಕಾರ್ಯಕ್ಕೆ ಪ್ರೇರಣೆ ಕರ್ತೃಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ರಾಚೋಟಿ ಶಿವಾಚಾರ್ಯರನ್ನ ವಂದಿಸಿ, ಮಿಹಿಕರದ ಗುರುಮಠದ ಗುರುದೈವತವಾದಂತಹ ವಿರೂಪಾಕ್ಷೇಶ್ವರನ, ಡೊಣಗೋಪುರ ಶ್ರೀಮಠದ ಗುರುದೈವತವಾದಂತಹ ಮರಿಬಸವೇಶ್ವರನ್ನು ವಂದಿಸಿ, ತತ್ಸ್ವರೂಪರೇಯಾಗಿ ಇವತ್ತಿನ ದಿವಸ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಹಾರಕೂಡದ ಚನ್ನವೀರ ಶಿವಾಚಾರ್ಯರು ನಡೆದಾಡತಕ್ಕಂತಹ ದೈವರೇ ಅವರು. ಅಷ್ಟು ಭಕ್ತಿ, ಶ್ರದ್ಧೆ, ನಿಷ್ಠೆ, ಜನಗಳ ಪ್ರೇಮ ಅವರ ಮೇಲಿದೆ. ಅಂತಹ ತಪಸ್ವಿಗಳು ನಲವತ್ತೆರಡು ವರ್ಷಗಳಿಂದ ಈ ಡೊಣಗೋಪುರದ ಜಪಯಜ್ಞ ಮಂಟಪ ಅವರಿಗಾಗಿ ಪ್ರತೀಕ್ಷೆ ಮಾಡ್ತಾ ಇತ್ತು.
ಆ ಪ್ರತೀಕ್ಷೆಯ ಸಂದರ್ಭದಲ್ಲಿ ಇವತ್ತಿನ ದಿವಸ ಪರಮ ಪೂಜ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಗಳಾಗಿ ನಮ್ಮ ನಿಮ್ಮೆಲ್ಲರನ್ನ ಪುನೀತರಾಗಿ ಮಾಡಿದ್ದಾರೆ. ಇದು ನಮ್ಮೆಲ್ಲರ ಭಾಗ್ಯ. ಇಂತಹ ಒಂದು ಸುಂದರವಾಗಿರತಕ್ಕಂತಹ ಕಾರ್ಯಕ್ರಮ ಯಾಕೆ ಇದನ್ನು ಹೇಳಬೇಕು ಅಂತಂದ್ರೆ, ಯಾವಾಗ ಜಪಯಜ್ಞ ಪ್ರಾರಂಭವಾದಾಗಿನಿಂದ ನಮ್ಮ ರಾಚಂಬೋಡ್ತೀವಿ ಅಂದ್ರೆ ಇವತ್ತು ಶಿವರಾಜ್ ಪಾಟೀಲರನ್ನು ಪಾದ ಪೂಜೆ ಮಾಡಿದ್ರಲ್ಲ, ಅವರು ಹಿರಿಯರು, ತಾಯಿ ಮೊದಲಿನ ಮುತ್ತೆಯವರಿಗೆ ಕರೆಸಿ ಪೂಜೆವನ್ನು ಭಿನ್ನವನ್ನು ಮಾಡಿಸಿದ್ರು. ಸಣ್ಣ ಮುತ್ತೆಯವರಿಗೆ ಒಂದ್ಸಲ ಕರೆಸ್ಬೇಕ್ರಿ ಅಪ್ಪ, ಸಣ್ಣ ಮುತ್ತೆಯವರಿಗೆ ಒಂದ್ಸಲ ಕರೆಸ್ಬೇಕ್ರಿ ಅಪ್ಪ ಅಂತ ಅವರು ನಿರಂತರವಾಗಿ ಅಂದಿನಿಂದ ಹೇಳ್ತಿದ್ರು. ಆದರೆ ಯಾವುದಕ್ಕೂ ಕೂಡ ಸಮಯ ಬರಬೇಕಾಗ್ತದ. ಆ ಸಮಯ ನಲವತ್ತೆರಡು ವರ್ಷದ ನಂತರ ಬಂದಿದೆ. ಆ ಚನ್ನಬಸವ ಶಿವಯೋಗಿಗಳು ಶಿವಾಚಾರ್ಯರು ಲಿಂಗೈಕ್ಯರಾದ ನಂತರ ಅವಾಗ ಮೂರು ಸಾವಿರದ ಎಂಟು ನೂರು ಭಿನ್ನಗಳು ಉಳಿದಿದ್ದು. ಅವರು ಲಿಂಗೈಕ್ಯರಾದರು, ಭಕ್ತರಿಗೆ ಭಿನ್ನವನ್ನು ಕೊಟ್ಟಿದ್ರು. ಮೂರು ಸಾವಿರದ ಎಂಟು ನೂರು ಅವಾಗಿನ ಕಾಲದ ಭಿನ್ನಗಳೇನು ಉಳಿದಿದ್ದು. ಅವಾಗ ಆ ಭಕ್ತರಿಗೆ ಅವ್ರು ಏನಂತ ಹೇಳಿದ್ರು ಅಂತಂದ್ರೆ, ಯಪ್ಪ ವಯಸ್ಸಾಯಿತು, ನನ್ನ ಭಿನ್ನ ಉಳಿತು ಅಂತಂದಾಗ ಮತ್ತೆ ಬಂದು ನಿನ್ನ ಮನೆಗೆ ಪಾದ ಹಾಕ್ತೀನಿ ಅಂತ ಅಂದು ಹೇಳಿರ್ತಕ್ಕಂಥ ಚನ್ನಬಸವನೇ ಇವತ್ತು ಚನ್ನವೀರ ಶಿವಾಚಾರ್ಯರಾಗಿ ಅವತರಿಸಿಕೊಂಡು ಈಗ ಬಂದಿದ್ದಾರೆ. ಇಂತಹ ಒಂದು ಸುಂದರವಾಗಿರ್ತಕ್ಕಂಥದ್ದು ಆ ಒಂದು ಪರಂಪರೆ, ಮೆಹಕರ ಮಠದ ಪರಂಪರೆ, ಹಾರಕೂಡ ಮಠದ ಪರಂಪರೆ ಅನ್ಯೋನ್ಯವಾಗಿ ಹಾಸುಹೊಕ್ಕಾಗಿ ಬೆಳೆದಿದೆ. ಯಾವ ಸಂದರ್ಭದಲ್ಲಿ ಮೆಹಕರ ವಿರೂಪಾಕ್ಷೇಶ್ವರ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ರಾಥೋಟಿ ಶಿವಾಚಾರ್ಯರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಅದಕ್ಕೆ ಆ ಪೂಜೆಯ ಕಾರ್ಯಕ್ರಮವನ್ನು ಮಾಡುವಾಗ ಪರಮ ಪೂಜ್ಯ ಹಾರಕೂಡದ ಗುರುಲಿಂಗ ಶಿವಾಚಾರ್ಯರನ್ನು ಕರೆಸಿ ಅವರಿಂದಲೇ ಪಾ ಪಾ ಅವರ ಪಾದ ಪೂಜೆಯನ್ನು ಮಾಡಿ ಆ ಮಂದಿರಕ್ಕೆ ಶಿಲಾನ್ಯಾಸವನ್ನು ಗುರುಲಿಂಗ ಶಿವಾಚಾರ್ಯರು ಮಾಡ್ತಾರೆ. ಅದೇ ರೀತಿ ನಮ್ಮ ಐವತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ಯೋಗಾಯೋಗ ಎನ್ನುವ ಹಾಗೆ ಅವತ್ತಿನ ದಿವಸನೇ ವಿರೂಪಾಕ್ಷೇಶ್ವರ ಲಿಂಗಕ್ಕೆ ಸುವರ್ಣ ಕಿರೀಟವನ್ನು ಧಾರಣೆ ಮಾಡಬೇಕಾಗಿದ್ದರೂ ಕೂಡ ಅದು ಚನ್ನವೀರ ಶಿವಾಚಾರ್ಯರು ಬಂದು ಧಾರಣೆ ಮಾಡ್ತಾರೆ ಅಂತಂದಾಗ ಪರಮ ಪೂಜ್ಯ ನಮ್ಮ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರು ಬಂದು ನಮ್ಮೆಲ್ಲರನ್ನು ಆಶೀರ್ವದಿಸಿದ್ದಾರೆ. ನಮಗಿಂತ ಬಹಳ ದೊಡ್ಡ ಹಿರಿಯರು.
ಅದೇ ರೀತಿ ಅವರ ಸೇವೆ ಶೈಕ್ಷಣಿಕವಾಗಿದೆ, ಧಾರ್ಮಿಕವಾಗಿದೆ, ಮತ್ತು ಸಾಹಿತ್ಯಿಕವಾಗಿದೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಸೇವೆ. ಭಕ್ತರ ಮನೆಯ ಭಿನ್ನ, ಭಕ್ತರ ಮನೆಯ ಕಾರ್ಯಕ್ರಮಗಳು, ಭಕ್ತರ ಮನೆಯಿಂದ ಬಂದಂಥ ಕಾಣಿಕೆ ಒಂದೊಂದು ಕಾಸನ್ನು ಕೂಡ ಸಾಹಿತ್ಯಕ್ಕಾಗಿ ಹೋಗಿ ಮುಡ್ತದ, ವಿದ್ಯಾರ್ಥಿಗಳ ಸೇವೆಗಾಗಿ ಹೋಗಿ ಮುಡ್ತದ. ಅವ್ರು ಮಾಡಿರ್ತಕ್ಕಂಥ ಸೇವೆ, ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಭಾಳ ದೊಡ್ಡದಾಗಿರ್ತಕ್ಕಂತಹ ಕಾರ್ಯ. ಅವ್ರು ಮಾ ಅವ್ರ ಮೇಲೆ ಆ ಚನ್ನ ಬಸವ ಶಿವಯೋಗಿಗಳು, ಶಿವಾಚಾರ್ಯರು ಆ ಅವರ ಶೇಷ ಕಾರ್ಯವನ್ನೇ ಮಾಡುವ ಸಲುವಾಗಿ ಈ ಲೋಕಕ್ಕೆ ಅವತರಿಸಿ ಬಂದಂಥ ಮಹಾಚೇತನ ಇವತ್ತಿನ ದಿವಸ ನಮ್ಮ ಡೋಣಗಾಪುರ ಗ್ರಾಮಕ್ಕೆ ಬಂದಿದೆ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ. ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ನೀಲಕಂಠ ರೂಪ ತಾಳಿದವನ, ನೀಲಕಂಠ ರೂಪ ತಾಳಿದವನ ಪಾದ ಪೂಜೆ ಮಾಡುವೆ ನಾನು, ಪಾದ ಪೂಜೆ ಮಾಡುವೆ ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಸೂರ್ಯನಂಗ ನಿನ್ನಯ ಕಿರಣ, ಭಕ್ತರ ಬಾಳಲಿ ಬೆಳಗಿದೆ ಶರಣ. ಪಾಪಿ ಜೀವನ ಪಾವನ ಮಾಡಿ ಭಕ್ತಿ ಇಟ್ಟು ಶಿರಬಾಗಿದವನ. ದಿನವಿಡೀ ನಿನ್ನಯ ಧ್ಯಾನವ ಮಾಡಿ, ದಿನವಿಡೀ ನಿನ್ನಯ ಧ್ಯಾನವ ಮಾಡಿ ಜೀವನ ಆಯಿತು ಹಸನ ಹಸನ, ಜೀವನ ಆಯಿತು ಹಸನ ಹಸನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ದೇಶದೋಳು ಹಾರಕೂಡ ಸ್ಥಾನ, ಶಿವಯೋಗಿಯ ಹಿಡಿದು ಚರಣ. ದೇಶದೋಳು ಹಾರಕೂಡ ಸ್ಥಾನ, ಶಿವಯೋಗಿಯ ಹಿಡಿದು ಚರಣ. ಶ್ರೀನಿವಾಸ ಬರೆದ ಕವನ, ಶ್ರೀನಿವಾಸ ಬರೆದ ಕವನ, ಭಕ್ತಿ ಇಟ್ಟು ಮಾಡಿ ನಮನ, ಭಕ್ತಿ ಇಟ್ಟು ಮಾಡಿ ನಮನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು, ನಿನ್ನ ನಂಬಿ ಬಂದೆನು ನಾನು, ನಿನ್ನ ನಂಬಿ ಬಂದೆನು ನಾನು.
ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ, ಚನ್ನ ಬಸವ ಶ್ರೀ ಶಿವನವತಾರ, ಚನ್ನ ಬಸವ ಶ್ರೀ ಶಿವನವತಾರ, ಗುರುವಿನ ರೂಪ ತ್ರಿನೇತ್ರ. ದಾಸೋಹ ಮೂರ್ತಿ ಗುರುವರ, ದಾಸೋಹ ಮೂರ್ತಿ ಗುರುವರ, ನಾಶ ಮಾಡಿರಿ ರೋಗ ಭಕ್ತರ, ನಾಶ ಮಾಡಿರಿ ರೋಗ ಭಕ್ತರ. ಶೇಷ ನಿಮ್ಮ ಪುಷ್ಪದ ಹಾರ, ಶೇಷ ನಿಮ್ಮ ಪುಷ್ಪದ ಹಾರ, ಕೇಶವನಂತೆ ತೋರುವವರ, ಕೇಶವನಂತೆ ತೋರುವವರ, ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ.
ನಿಮ್ಮ ಶರಣರಿಗೆ ತನ್ಮ ಬೇಡಿದಡಿಗೆ
Nine eight four five eight five double eight four nine. WhatsApp message ಮಾಡ್ರಿ. ಫೋನ್ ಹತ್ತಲ್ರಿ, ವಾಟ್ಸಪ್ ಮೆಸೇಜ್ ಹಾಕ್ರಿ. ಫೋನ್ ಹಾಕ್ತಾ ವಾಟ್ಸಪ್ ಆಟೆ ಅದಾವ್ರಿ, ಫೋನ್ ಇಲ್ಲ ಅದಕ್ಕೆ. ಮೆಸೇಜ್ ಹಾಕ್ರಿ.
ಪರವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದರಿಯೇ ಕೂಡಲ ಸಂಗಮ ದೇವ ತನ್ವಾವೇ ನೀವೆ ತನ್ವಾವೇ ನೀವೆ ತನ್ವಾವೇ. ಹಾರಕೂಡದ ಬಸವೇಶ್ವರ ಮಹಾರಾಜ ಕಿ, ವಿಶ್ವಾಚರ ಮಹಾರಾಜ ಕಿ.
ತೋರಿಸಿದವರ ನಿತ್ಯ ನುಡಿರಿ ಪಂಚಾಕ್ಷರ. ಆ ಆ ಆ ಆ ನಿತ್ಯ ನುಡಿರಿ ಪಂಚಾಕ್ಷರ. ಹಾರಕೂಡ ಬರೇದ ಶಂಕರ, ಹಾರಕೂಡ ಬರೇದ ಶಂಕರ. ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ. ಚನ್ನ ಬಸವ ಶ್ರೀ ಶಿವನವತಾರ, ಚನ್ನ ಬಸವ ಶ್ರೀ ಶಿವನವತಾರ. ಚನ್ನ ಬಸವ ಶ್ರೀ ಚನ್ನ ಬಸವ ಶ್ರೀ ಚನ್ನ ಬಸವ ಶ್ರೀ ಶಿವನವತಾರ.
ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ನಿತ್ಯ ಮಾಡೋ ಧ್ಯಾನ, ನಿತ್ಯ ಮಾಡೋ ಧ್ಯಾನ. ಸಾಕ್ಷಾತ್ ಶಿವನೇ ಧರೆಗಿಳಿದು ಹಾರಕೂಡದಲ್ಲಿ ನೆಲೆಸ್ಯಾನ, ಆತನ ಪೂಜೆ ದಿನನಿತ್ಯ ಮಾಡಿದರೆ ಆಗ್ತದ ಜನ್ಮ ಪಾವನ. ಭಕ್ತಿಯಿಂದ ನಂಬಿ ನಡೆದರೆ ಮುತ್ಯ ನಿನಗ ಒಲಿತಾನ, ಭಕ್ತಿಯಿಂದ ನಂಬಿ ನಡೆದರೆ ಮುತ್ಯ ನಿನಗ ಒಲಿತಾನ, ಅಜ್ಜ ನಿನಗ ಒಲಿತಾನ, ಮುತ್ಯ ನಿನಗ ಒಲಿತಾನ. ಭಾವ ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ. ಕೊರಳಲಿ ರುದ್ರಾಕ್ಷಿ ಕೈಯಲಿ ಲಿಂಗವ ಹಿಡಿದು ಮಾಡುತ್ತ ಧ್ಯಾನ, ಭಕ್ತರ ಮನೆಯಲ್ಲಿ ಭಿನ್ನವ ಮುಗಿಸಿ ಅವರ ಕಷ್ಟ ದೂರ ಮಾಡ್ಯಾನ. ಗುರು ಪ್ರಸಾದ ಸೇವನ ಮಾಡಿ ದೂರ ಮಾಡ್ಕೊ ನಿನ್ನ ದುರ್ಗುಣ, ಗುರು ಪ್ರಸಾದ ಸೇವನ ಮಾಡಿ ದೂರ ಮಾಡ್ಕೊ ನಿನ್ನ ದುರ್ಗುಣ. ಭಾವ ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.